ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಶುಭೋದಯ ಪ್ರತಿದಿನ. ಇವತ್ತು ಅಂದರೆ ದಿನಾಂಕ ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ವಿಶೇಷ ವಿಶೇಷ, ವಿಭಿನ್ನ ವಿಭಿನ್ನ ವಿಭಿನ್ನ. ಹೇಗೆ ಅಂತೀರಾ? ಯಾಕೆ ಮೂರು ಮೂರು ಸರಿ ವಿಶೇಷ ಹಾಗೂ ವಿಭಿನ್ನ ಅಂತ ಹೇಳ್ತಾ ಇದ್ದೇನೆ ಅಂದರೆ, ಬಹಳಷ್ಟು ಜನ ಹೆಣ್ಣಿಗೆ ತಾಳ್ಮೆ ಜಾಸ್ತಿ ಅಂತ ಹೇಳ್ತಾರೆ. ಅದು ತಪ್ಪು ಅನ್ನೋದನ್ನು ನಾನಿವತ್ತು ದೃಢೀಕರಿಸಿ ಅಥವಾ ನಿಮಗೆ ಸಾಕ್ಷಿ ಸಮೇತ ಉದಾಹರಣೆ ಸಮೇತ ನಾನು ಹೇಳ್ತೇನೆ. ಅದೇನು ಅಂತೀರಾ? ಸಾಮಾನ್ಯವಾಗಿ ನಾವು ಕೇಳಿರುವ ಹಾಗೆ ಮತ್ತು ಪುರಾಣಗಳಲ್ಲಿ ಹಾಗೂ ಪುಸ್ತಕಗಳಲ್ಲಿ ಓದಿರುವ ಹಾಗೆ ಮತ್ತು ಬಹಳಷ್ಟು ಜನರು ಅಂದರೆ ನಮ್ಮ ಗುರು ಹಿರಿಯರು ಹೇಳುವ ಹಾಗೆ ಗಂಡಿಗಿಂತ ಹೆಣ್ಣಿಗೆ ತಾಳ್ಮೆ ಹೆಚ್ಚು ಅಂತ ಇಲ್ಲಿ ಅವರಿಗೆ ಹೇಳಿಕೊಂಡು ಬಂದಿದ್ದಾರೆ. ಆದರೆ ನಾನು ನೋಡಿರುವ ಹಾಗೆ, ಕೆಲವು ಅನುಭವಿಗಳು ಹೇಳಿರುವ ಹಾಗೆ ಮತ್ತು ನನ್ನ ಸ್ವಂತ ಅನುಭವದ ಪ್ರಕಾರ ಹೇಳಬೇಕಪ್ಪ ಅಂದರೆ ಹೆಣ್ಣಿಗಿಂತ ಗಂಡಿಗೆ ತಾಳ್ಮೆ ಹೆಚ್ಚು. ಇದನ್ನು ನಾನು ಹಲವಾರು ಉದಾಹರಣೆಗಳ ಸಮೇತ, ಅಷ್ಟೆಲ್ಲ ಸಾಕ್ಷಿ ಆಧಾರಗಳೊಂದಿಗೆ ದೃಢೀಕರಿಸಬಲ್ಲೆ ಈ ವಿಡಿಯೋದಲ್ಲಿ. ಶೇಕಡ ನೂರರಲ್ಲಿ ಶೇಕಡ ತೊಂಬತ್ತೈದರಷ್ಟು ಹೆಣ್ಣು ಮಕ್ಕಳಿಗೆ ತಾಳ್ಮೆ ಇಲ್ಲ ಅನ್ನೋದನ್ನು ನಾನು ಸಾಬೀತುಪಡಿಸಿ ತೋರಿಸ್ತೇನೆ ಮತ್ತು ನಿಮಗೀಗ ಹೇಳ್ತೇನೆ. ಇದನ್ನು ಕೊನೆವರೆಗೂ ಈ ವಿಡಿಯೋನ ನೋಡಿ ನಿಮಗೆ ವಿಷಯ ಗೊತ್ತಾಗುತ್ತೆ. ಅದೇನಪ್ಪ ಅಂದರೆ, ಉದಾಹರಣೆಗೆ ಒಬ್ಬ ಗಂಡು ತಾನು ದಿನವಿಡೀ ಕೆಲಸವನ್ನು ಮಾಡಿ ದಣಿದು ಮನೆಗೆ ಬಂದಾಗ ಹೆಂಡತಿಯಾದವಳು ಮನೆಯಲ್ಲಿ ಇದ್ದು ಕೇವಲ ಅಂಗಡಿಗೆ ಹೋಗಿ ಅಡುಗೆಗೆ ಬೇಕಾಗಿರುವ ಕೆಲವು ಸಾಮಗ್ರಿಗಳನ್ನು ಅಥವಾ ಇನ್ನು ಮನೆಗೆ ಬೇಕಾಗಿರುವ ಬೇರೆ ಸಾಮಗ್ರಿಗಳನ್ನು ತರದೆ ಗಂಡನನ್ನು ಕೆಲಸದಿಂದ ಮನೆಗೆ ಬಂದ ತಕ್ಷಣ ಅವನಿಗೆ ಸುಧಾರಿಸಿಕೊಳ್ಳಲು ಕೆಲವು ನಿಮಿಷಗಳ ಕಾಲ ಅವಕಾಶ ಕೊಡದೆ ಅಂಗಡಿಗೆ ಅಥವಾ ಹೊರಗಡೆ ಕಳಿಸ್ತಾಳೆ. ಇಂತಹ ಸಮಯದಲ್ಲಿ ಗಂಡಿಗೆ ನಿಜವಾಗಿಯೂ ಕೋಪ ಬಂದರೂ ಸಹ ಸಹಿಸಿಕೊಳ್ಳುತ್ತಾನೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಕೆಲವೊಮ್ಮೆ ಗಂಡ ಹೆಂಡತಿಯ ಮಧ್ಯೆ ಜಗಳ ಆದಾಗ ಹೆಂಡತಿ ಸುಮ್ಮನೆ ಅನಾವಶ್ಯಕವಾಗಿ ತನ್ನದೇನೂ ತಪ್ಪಿಲ್ಲ, ನಾನು ಹೇಳಿದ್ದೇ ಸರಿ ಎಂದು ಕಿರುಚುತ್ತಲೇ ಇರ್ತಾಳೆ. ಆಗಲೂ ಸಹ ಅವಳು ಸಹನೆ ಅಥವಾ ತಾಳ್ಮೆಯನ್ನ ಕಳೆದುಕೊಂಡಿರ್ತಾಳೆ. ಮನೆಯಲ್ಲೆಲ್ಲ ರೋಡಲ್ಲಿ ಹೋಗ್ಬೇಕಾದ್ರೂ ಮಾತಾಡ್ತಾಳೆ, ಅಷ್ಟು ತಾಳ್ಮೆಯನ್ನ ಕಳ್ಕೊಂಡಿರ್ತಾಳೆ. ಕೆಲವೊಮ್ಮೆ ಕೆಲವು ಮಹಿಳೆಯರು ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಮಾಡಿಕೊಂಡು ತಮ್ಮ ತವರು ಮನೆಗೆ ಹೋಗ್ತಾರೆ. ಇದನ್ನು ನೀವು ಸಿನಿಮಾದಲ್ಲೂ ನೋಡಿರ್ಬೋದು, ಕೆಲವರು ಕುಟುಂಬದಲ್ಲೂ ನೋಡಿರ್ಬೋದು. ಆದರೆ ನೀವು ಜೀವನದಲ್ಲಿ ಯಾವತ್ತಾದರೂ ನೋಡಿದಿರಾ, ಗಂಡು ತಾಳ್ಮೆಯಿಂದ ಮನೆಯಲ್ಲೇ ಇರ್ತಾನೆ ಹೊರತು ಯಾವತ್ತು ಅವರ ಹೆಂಡತಿಯ ಹಾಗೆ ಜಗಳ ಆಡಿಕೊಂಡು ನಾನು ಅಪ್ಪನ ಮನೆಗೆ ಹೋಗ್ತೀನಿ ಅಂತ ಅವರ ಅಪ್ಪನ ಮನೆಗೆ ಇವತ್ತಿನರಿಗೆ ಹೋಗಿರುವ ಇತಿಹಾಸನೇ ಇಲ್ಲ.
ಇದು ನಿಜವಾಗಿಯೂ ಆಶ್ಚರ್ಯ ಅನಿಸಿದ್ರೂ ಸಹ ಇದು ಸತ್ಯ. ಇದನ್ನು ನಾವು ಗಮನಿಸಬೇಕಾಗ್ತದೆ. ಇನ್ನು ಅತ್ತೆ ಸಹ ಒಂದು ಹೆಣ್ಣು. ತನ್ನ ಮಗಳು ಎಂಥವಳು, ಎಷ್ಟು ಹಠಮಾರಿ, ಎಷ್ಟು ಸೋಂಬೇರಿ ಹಾಗೂ ಎಷ್ಟು ಜಗಳ ಗಂಟಿ ಎಂದು ಅವಳು ಹುಟ್ಟಿದ್ದಾಗಿನಿಂದ ಮದುವೆ ಮಾಡುವವರೆಗೂ ನೋಡಿರ್ತಾಳೆ. ಆದರೆ ದೂರವಾಣಿಯಲ್ಲಿ ಮಗಳು ಅಳಿಯನ ಬಗ್ಗೆ ಪಿತೂರಿ ಮಾಡಿದಾಗ, ಇಲ್ಲವೇ ಅವರ ಬಗ್ಗೆ ಇಲ್ಲ ಸಲ್ಲದ ಚಾಡಿ ಹೇಳಿದಾಗ ತಾಳ್ಮೆಯಿಂದ ಮಗಳಿಗೆ ಬುದ್ಧಿ ಹೇಳದೆ ಅಳಿಯನ ಮೇಲೆ ದೂರವಾಣಿಯ ಮೂಲಕ ದೂರದಿಂದಲೇ ಹಲ್ಲೆ ಮಾಡುತ್ತಾಳೆ ಎಂದರೆ ಹೆಣ್ಣಿಗೆ ತಾಳ್ಮೆ ಇದೆಯಾ? ಯಾರು ಹೇಳಿದ್ದು? ಇದು ನನ್ನ ಪ್ರಶ್ನೆ. ಇನ್ನು ಕೆಲವು ಗಂಡಿನ ಅಕ್ಕ ತಂಗಿಯರು, ಇವರು ಸಹ ಹೆಣ್ಣೆ. ಆದರೆ ಇವರಿಗೆ ತಮ್ಮ ಸಹೋದರರು ಹೇಗಿದ್ದಾನೆ, ಅವನು ಮದುವೆಯಾಗಿ ಹೊಸದಾಗಿ ಸಂಸಾರ ನಡೆಸಿದಾಗ ಅಥವಾ ಮದುವೆಯ ನಂತರ ಅವನ ಮತ್ತು ಅವನ ಕುಟುಂಬದ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳದೆ ಯಾವಾಗಲೂ ತನ್ನ ಗಂಡನ ಬಗ್ಗೆ ದೂರು ಕೊಡುತ್ತಾ ತನ್ನ ಸಂಸಾರದ ತೊಂದರೆಗಳನ್ನು ಅವನ ಮುಂದೆ ಹೇಳುತ್ತಾ ಅಥವಾ ಕಷ್ಟಗಳನ್ನು ಹೇಳುತ್ತಾ ತನ್ನ ಒಡ ಹುಟ್ಟಿದ ಸಹೋದರನಿಗೆ ಹಣಕ್ಕಾಗಿ ಪೀಡಿಸುತ್ತಾಳೆ ಅಥವಾ ತೊಂದರೆ ಕೊಡ್ತಾಳೆ. ಇಂತಹ ಸನ್ನಿವೇಶಗಳು ಬಹಳಷ್ಟು ಕುಟುಂಬದಲ್ಲಿ ಇದ್ದಾವೆ. ಒಟ್ಟಾರೆ ಮನೆಯಲ್ಲಿ ಗಂಡನನ್ನು ನೆಮ್ಮದಿಯಾಗಿ ಇರಲು ಬಿಡಲಾರದ ಆ ಹೆಣ್ಣು ತವರು ಮನೆಯಲ್ಲಿ ಸಹೋದರನಿಗೂ ಸಹ ನೆಮ್ಮದಿಯಾಗಿ ಇರಲು ಬಿಡುವುದಿಲ್ಲ. ಜೊತೆಗೆ ತಂದೆ ತಾಯಿಯೂ ಸಹ ನೆಮ್ಮದಿಯಾಗಿ ಇರಲ್ಲ. ಇದು ನಿಜವಾಗಿಯೂ ಮುಗಿಯದ ಕತೆ ಎನ್ನುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಹಾಗೆಯೇ ಇನ್ನು ಸಾವಿರಾರು ಉದಾಹರಣೆಗಳನ್ನು ನಾನು ಈ ರೀತಿ ಕೊಡಬಲ್ಲೆ. ಹೆಣ್ಣಿಗೆ ತಾಳ್ಮೆ ಕಡಿಮೆ ಗಂಡಿಗಿಂತ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ನೀವು ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ಹಾಗೆಯೇ ಮದುವೆ ಆಗಿರುವ ಶೇಕಡ ನೂರಕ್ಕೆ ತೊಂಬತ್ತೆಂಟರಷ್ಟು ಜನರಿಗೆ ಈ ಅನುಭವ ಆಗಿರ್ತದೆ. ನೂರಕ್ಕೆ ಇಬ್ಬರು ಹೆಂಡತಿಯರು ಅಂದರೆ ಅವರು ಅದೃಷ್ಟ ಮಾಡೋರು ಇರ್ಬೋದು, ಆದರೆ ಅವ್ರು ತೆಪ್ಪಗಂತೂ ಇರಲ್ಲ, ಜಗಳ ಮಾಡ್ಬೋದು, ಆದರೆ ಅಷ್ಟು ತೊಂದರೆ ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾಗಿ ಶೇಕಡ ಎರಡರಷ್ಟು ಮಾತ್ರ ಒಳ್ಳೆಯವರು ಅಂತ ನಾನು ಹೇಳಬಲ್ಲೆ. ಈ ಅನುಭವ ಮದುವೆಯಾದ ಪ್ರತಿಯೊಬ್ಬ ಗಂಡಿಗೆ ಆಗಿರ್ತದೆ. ಇನ್ನು ಮದುವೆ ಆಗಬೇಕು ಎನ್ನುವವರು ಇಂತಹ ಸಂದರ್ಭಗಳನ್ನು ಎದುರಿಸಲು ಈಗಿನಿಂದಲೇ ಸಿದ್ಧರಾಗಿ. ಏಕೆಂದರೆ ನೀವು ಮದುವೆ ಆಗುವುದಿಲ್ಲ ಎಂದರೂ ಸಹ ನಿಮ್ಮ ಕುಟುಂಬ ಅಥವಾ ಸಮಾಜ ನಿಮ್ಮನ್ನು ನೆಮ್ಮದಿಯಾಗಿ ಇರಲು ಬಿಡುವುದಿಲ್ಲ. ಹಾಗೆ ಈಗಿನ ಇಪ್ಪತ್ತೊಂದನೇ ಶತಮಾನದಲ್ಲಿ ಇರುವ ಹುಡುಗರು ಮತ್ತು ಹುಡುಗಿಯರು ಮದುವೆ ಆಗಲ್ಲ ಅನ್ನುವುದಕ್ಕಿಂತ ಪ್ರೀತಿ ಪ್ರೇಮದ ಪ್ರಣಯದಲ್ಲಿ ಇದ್ದು ಮದುವೆ ಆದ ಮೇಲೆ ಅನುಭವಿಸುವ ಕಷ್ಟ ನಷ್ಟಗಳನ್ನು ಈಗಲೇ ಅನುಭವಿಸುವಂಥ ಬಹಳಷ್ಟು ಜೋಡಿಗಳನ್ನು ನಾನು ನೋಡಿದ್ದೇನೆ. ಅದರಲ್ಲಿ ಅತಿ ಹೆಚ್ಚು ಗಂಡು ಮಕ್ಕಳು ತೊಂದರೆಯನ್ನು ಅನುಭವಿಸ್ತಾರೆ. ಏನಂತೀರ? ಇದು ನನ್ನ ಅನುಭವದ ಮಾತು ಮತ್ತು ನಾನು ಕೇಳಿರುವ ಹಾಗೂ ಕಂಡಿರುವ ವಿಷಯ ಸತ್ಯ ಸಂಗತಿಯಾಗಿತ್ತು. ನಿಮ್ಮ ಅನಿಸಿಕೆ ಇದೇ ರೀತಿ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.